ನಮಸ್ಕಾರ ಆತ್ಮೀಯರೇ, ಇವತ್ತ ನಾವು ಸವಳಂಗದ ನಿಯರೆಸ್ಟ್ ಬಿದರಳ್ಳಿ ಗ್ರಾಮದಲ್ಲಿದ್ದೀವಿ. ಒಬ್ಬರ ರೈತರ ಫಾರ್ಮನ್ನು ಇವತ್ತು ವಿಸಿಟ್ ಮಾಡ್ತಾ ಇದ್ವಿ. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ಪ್ರಕಾಶ್ ಅಂತ ಸರ್.
ಪ್ರಕಾಶ್ ಅವರೇ, ಇದು ಎಷ್ಟು ವರ್ಷದ ತೋಟ?
ಸರ್ 5ರಿಂದ 6ನೇ ವರ್ಷ ರನ್ನಿಂಗ್ ಸರ್ ಇದು.
ನಂತರ ಇದಕ್ಕೆ ನೀವು ಕೆರನ್ ಮಾರ್ಗದರ್ಶನ ನಿಮ್ಗೆ ಯಾರು ಮಾಡ್ತಾ ಇದ್ದಾರೆ?
ಪ್ರಸನ್ನ ಸರ್, ದೊಡ್ಡೇರಿಯವರು ಪ್ರಸನ್ನ ಸರ್ ಅಂತೇಳಿ.
ಎಷ್ಟು ವರ್ಷದಿಂದ?
ಸರ್ 6 ವರ್ಷದಿಂದನೂ ಮಾಡ್ತಾರೆ ಸರ್.
ನಿಮಗೆ ಈ ವರ್ಷ ಈ ಅಡಿಕೆ ಬಗ್ಗೆ ನಿಮಗೇನು ಅನ್ನಿಸ್ತು?
ಸರ್ ಈ ವರ್ಷ ಹೋದನೇ ವರ್ಷದಕ್ಕಂತ ಈ ವರ್ಷ ನಮ್ಗೆ ಈಲ್ಡ್ ಜಾಸ್ತಿ ಇದೆ. ಹೋದನೇ ವರ್ಷ ಒಂದು 15 ಕ್ವಿಂಟಲ್ ಆಗಿತ್ತು. ಈ ವರ್ಷ ಒಂದು ಬೇರೆಯವರೇ ಬಂದು ಪ್ಲಾಟ್ ನೋಡಕ್ ಬಂದಾಗ ಅವರೇ ಒಂದು ಅವ್ರು ಕೇಣಿ ಆಲ್ರೆಡಿ ಕೇಣಿ ಮಾಡಾರೆ ಅವರು ಒಂದು 70ರಿಂದ 75 ಕ್ವಿಂಟಲ್ ಅಡಿಕೆ ಬರ್ತೈತೆ ಅಂತ ಹೇಳಿದಾರೆ. ನನಗೆ ನಿರೀಕ್ಷೆ ಇಟ್ಟೋಗ್ಯಾರ ಅವರೇ.
ಎಷ್ಟು ಡೋಸನ್ನು ಮಾಡ್ತೀರಿ ನೀವು ಕೆರನ್ದು?
ಸರ್ ವರ್ಷದಲ್ಲಿ 4 ಡೋಸ್ ಮಾಡ್ತೀನಿ ಸರ್.
ಸಿಂಪರಣೆ,
ಸಿಂಪರಣೆ 2 ಸರ್.
ಇದ್ರ ಜೊತೆಗೆ ರಾಸಾಯನಿಕ ಗೊಬ್ಬರ
ಹ್ಞೂ ಸರ್, ರಾಸಾಯನಿಕ ಗೊಬ್ಬರನು 10-26 2 ಸಲ ಒಂದು ಮಳೆ ಹೋಗ್ಬೇಕಾರ ಮಳೆ ಬರ್ಬೇಕಾರ 2 ಟೈಮ್ ಕೊಡ್ತೀನಿ ಸರ್.
ಎಷ್ಟೆಷ್ಟು ಕೊಡ್ತೀರಿ?
ಒಂದು 100ರಿಂದ 150 ಗ್ರಾಮ್ ಒಂದು ಗಿಡಕ್ಕೆ ಸರ್.
460 ಗಿಡಗಳು ಎಷ್ಟು ಈಗ?
460 ಗಿಡ ಅದ ಸರ್.
ನಂತರ ಇದ್ರ ಜೊತೆ ಜೊತೆಗೆ ನಿಮ್ದು ಏನು ಮತ್ತೆ ಬೇರೆ ಏನು ಮಾರ್ಗದರ್ಶನ ಮಾಡ?
ಸರ್ ಇದ್ರ ಜೊತೆಗೆ ಒಂದು ಸಗಣಿ ಗೊಬ್ಬರ ಹಾಕ್ತೀನಿ.
ಹ್ಞೂ
ಆಮೇಲೆ ಒಂದು ಇದ್ರದ್ದು ಜೀವಾಮೃತ, ಪಂಚಗವ್ಯ, ದಶಗವ್ಯ, ಪೋಷಕಾಂಶ ದ್ರವ್ಯ, ದಶಪರ್ಣಿ, ಕುಣಪಜಲ, ಮತ್ತು ನಮ್ಮ ಮಿನರಲ್ ವಾಟರ್ ಈ ಥರದ್ದು ಏನಿರುತ್ತೆ ನಮ್ಮ ಡೆಲಿವರಿ ವಾಟರ್ ಅಂತ ಬರುತ್ತೆ, ಅದನ್ನೆಲ್ಲ ನಾನು ಅಡಿಷನಲ್ ಕೊಡ್ತೀನಿ ಸರ್.
ಹ್ಞೂ
ಅದು
ಈಗ ಆಯ್ತು, ಅವ್ರು ಬಂದಂತೂ ಇದು 75 ಕ್ವಿಂಟಲ್ ಬರುತ್ತಾ ಅಂತ ಹೇಳ್ಯಾರ, ನಿಮಗೇನು ಅನ್ನಿಸ್ತಾ ಇದೆ ಹಿಂದಿನ ವರ್ಷ ಈ ವರ್ಷ?
ನನಗೆ ಹೋದನೇ ವರ್ಷ 15 ಕ್ವಿಂಟಲ್ ಸರ್, ಈ ಸರ್ ಜಾಸ್ತಿ ಇರೋದ್ರಿಂದ ಅನಿಸುತ್ತೆ ನನಗೆ ಅದನ್ನ ನಿರೀಕ್ಷೆ ಇದೆ ಸರ್.
ಹ್ಞೂ ನಮಸ್ಕಾರ ಯಜಮಾನ್ರೆ, ನಿಮಗೇನು ಅನ್ನಿಸ್ತಾ ಇದೆ ನಿಮ್ಮ ಅಡಿಕೆ ನೋಡಿ? ಇದು ಪ್ರಕಾಶ್ ಅವ್ರ ತಂದೆಯವರು ಇವರು.
ತುಂಬ ಖುಷಿ ಆಗ್ತಾ ಇತ್ತು.
ಹಾಂ,
ಚೆನ್ನಾಗಿ ಬಂದೈತಿ ಈ ಸರಿ ಈಲ್ಡ್.
ನಿಮ್ಗೆ ಅನ್ಸುತ್ತಾ 75 ಕ್ವಿಂಟಲ್ ಬರುತ್ತೆ?
ಹೌದು ಹೌದು, ಬರ್ತದೆ.
ಹಾಂ, ನೋಡ್ರಿ, 460 ಗಿಡಗಳಲ್ಲಿನ 75 ಕ್ವಿಂಟಲ್ ಅಡಿಕೆ ಈಗ ಬರ್ತಾ ಇದೆ. ಮತ್ತು ಈಗ 75 ಕ್ವಿಂಟಲ್ ಸಾಕ ಪ್ರಕಾಶ್ ಅವರು? ಮತ್ತೇನಾದ್ರು?
ಸರ್ ಮುಂದೆ ನಾನು ಇದೇ ಗಿಡಕ್ಕೆ 100 ಕ್ವಿಂಟಲ್ ಬರ್ಬೇಕು ಅನ್ನೋ ನಿರೀಕ್ಷೆ ಇಟ್ಟನ್ ಸರ್. ಅದರಲ್ಲಿ ಮುಂದಿನ ಇಯರ್ಗೆ ನಾನು ಒಂದು ವರ್ಷದೊಳಗೆ ನಾನು ಮುಂದಿನ ಕೊಯ್ಲಿಗೆ ನಾನು ಒಂದು ಇಲ್ಲ, ಮಣ್ಣು ಪರೀಕ್ಷೆ ಇಲ್ಲ ಸರ್.
ಹಾಂ ಹಾಂ, ನೀವೇನಾದರೂ ಮಣ್ಣು ಪರೀಕ್ಷೆ ಮಾಡಿಸಿರ? ಆಗಿದ್ಮೇಲೆ ಮಣ್ಣು ಪರೀಕ್ಷೆನೂ ಮಾಡಿಸ್ರಿ.
ಒಂದು ಬಸ್ಸಿಗೆಲ್ಲ ಒಂದು ಮಾಡಿದ್ದಾನೆ ಸರ್.
ಬಸಿಗಾಲುವೆನೂ ಇನ್ನೂ ಒಂದು ಸ್ವಲ್ಪ ಆಳವಾಗಿರಲಿ.
ಹ್ಞೂ ಸರ್.
ಇನ್ನು ನಂತರ ಇದಕ್ಕೆ ಮತ್ತೆ ಅವರ ಹಿಂಡಿಗಳನ್ನು ಇಂಥವು ಬರಸ್ತೀರ?
ಹೌದು ಸರ್, ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಹರಳು ಹಿಂಡಿ ವರ್ಷಕ್ಕೆ ಒನ್ ಟೈಮ್, ಒಂದೇ ಟೈಮ್ ಕೊಡ ಸರ್ ನಾನು.
ಹಾಂ ಹಾಂ ಸರಿ, ಅಲ್ಲಲ್ಲಿ ಅಲ್ಲಲ್ಲೇ ನಿಮಗೀಗೇನು ಇನ್ನೂ ಸ್ವಲ್ಪ ಡ್ರಾಪಿಂಗ್ ಕಾಣ್ತಾ ಇದೆ ಅಂದರೆ ನೀವು ಅದಕ್ಕೆ ಬಸಿಗಾಲುವೆ ಇನ್ನೂ ಆಳವಾಗಿ ಬೇಕು ಅಂತ ಅನ್ಸುತ್ತೆ ಇದು.
ಹೌದು ಸರ್, ಹೌದು ಸರ್, ಹ್ಞೂ ಸರ್, ಹೌದು ಸರ್, ಹೌದು ಬೇಕು.
ನಂತರ ಓವರ್ ಆಲ್ನಲ್ಲಿ ಎಲ್ಲ ಅಕ್ಕಪಕ್ಕ ತೋಟದವ್ರು ಬಂದು ಇದನ್ನೇನಾದ್ರು ವಿಸಿಟ್ ಮಾಡ್ತಾ ಇದ್ದಾರೆ?
ಇಲ್ಲ ಮಾಡಿದ ಹೊರಗಳಾರ ಮಾತಾಡ್ತಾರೆ ನಮ್ಮೂರಲ್ಲೇ ಭಾಳ ಚೆನ್ನಾಗಿ ತೋಟ ಅಂತಂದೇಳಿ. ಮೊದಲಿಗಂತೂ ಈಗ ಭಾಳ ಚೆನ್ನಾಗೈತಿ, ಯಾಕಂದ್ರೆ ಬೇರೆ ತೋಟಕ್ಕೆ ಹೋಲ್ಸಿದ್ರೆ ಅವರು ಚೆನ್ನಾಗೈತಿ ಅಂತ ಅವ್ರವ್ರ ಮಾತಾಡ್ತಾರೆ, ನನ್ನ ಎದುರಿಗೆ ಕೇಳ್ತಾರೆ.
ಚೆನ್ನಾಗಿದೆ. ಹಾಂ ಹಾಂ, ಓವರ್ ಆಲ್ನಲ್ಲಿ ಪ್ರಸನ್ನ ಸರ್ ಮಾರ್ಗದರ್ಶನ ನಿಮ್ಗೇನು ಅನ್ನಿಸ್ತು?
ಚೆನ್ನಾಗಿದೆ ಸರ್. ಅವ್ರು ಬಂದ್ಮೇಲೆ ನಾನು ಒಂದು ಬೇರೆ ತೋಟದ ಇನ್ನೊಂದು ನನ್ನ ತೋಟ ಇತ್ತು, ಅಲ್ಲಿ 51 ಕ್ವಿಂಟಲ್ ಅಡಿಕೆ ಕೊಯ್ತಿದ್ದೆ ಅದನ್ನು.
ಹಾಂ
ಮೊದಲು ನಾನು ನಾರ್ಮಲ್ ರೈತರು ಮಾಡ್ತೀವಲ್ಲ ಹಂಗೆ ಅವ್ರ ಮಾರ್ಗದರ್ಶನದಲ್ಲಿ ಎಕರೆ ನಾನು 95 ಕ್ವಿಂಟಲ್ ಅಡಿಕೆ ಕೊಯ್ದೇನೆ. ಅವಾಗ ಒಂದು ನಿರೀಕ್ಷೆ ಅಂದ್ಮೇಲೆ ನಾನು ಇನ್ನೂ ಒಂದು ಕೇಳಿದೆ ಅವರಿಗೆ, ಭತ್ತ ಏನೋ ಮಾಡ್ತಾ ಇದ್ದೀನಿ, ಆ ಭತ್ತನ ಏನಾರು ನಿಮ್ಮಲ್ಲಿ ಜಾಸ್ತಿ ಬರ್ಲಿಕ್ಕೆ ಏನಾರು ಇದೆಯಾ ಅಂತ ಕೇಳಿದೆ. ಇದೆಯಪ್ಪ, ನಮ್ಮದು ಓರಿಕೆ ಏನಂತೈತೆ, ಅದನ್ನು ಬಳಸು, ಹೆಂಗೆ ಬಳಸ್ಬೇಕು, ಬರೀ ಗೊಬ್ಬರಕ್ಕೆ ಒಂದು ಮಿಕ್ಸ್ ಮಾಡಿಕೊಡು ನೀನು, ಅವ ನೀನು ನೋಡೋದನ್ನ ಅಂತ. ಬರೀ 74 kg ತೂಕ ಬರ್ತದೆ, 75 kg. ಅದನ್ನು ಒಂದೇ ವರ್ಷಕ್ಕೆ ಅವರು 6 kg rice ಮಾಡಿಕೊಟ್ರು ಒಂದು ಬ್ಯಾಗ, ಅಂದ್ರಲ್ಲಿಗೆ 80 kg ಬರ್ತೈತಿ. ಈಗ 4 ವರ್ಷದಿಂದ ನಾನು ಅದನ್ನ ಮಾಡ್ತಾ ಇದ್ದೀನಿ. 80 kg 84, 84 88 kg ತೂಕಕ್ಕೆ ತಗೊಂಬಂದೀನಿ. ನಾನೇ ರೈಸನ್ನು 6 ತಿಂಗಳು ಸ್ಟಾಕ್ ಇಟ್ಬಿಟ್ಟು ಅದನ್ನು ರೈಸನ್ನು ಮಿಲ್ಲಿಂಗ್ ಹಾಕ್ಸಿ, ಭತ್ತ ಮಿಲ್ಲಿಂಗ್ ಹಾಕ್ಸಿ ಅದನ್ನು ರೈತರಿಗೆ ಯಾರಿಗೆ ಬೇಕಾದ್ರೆ ಕೊಡ್ತಾ ಇದ್ದಾನೆ ಸರ್. ಆರ್ಗ್ಯಾನಿಕ್ ಸರ್ ನಾನೀಗ ಅದನ್ನು 1500 ರೂಪಾಯಿ ಪ್ಯಾಕೆಟ್ ಕೊಡ್ತಾನೆ ಸರ್.
ಏನು ರೇಟಿಗೆ ಕೊಡ್ತಾ ಇದ್ದೀವಿ? ಎಷ್ಟು kg packet ಇದು?
24 kg packet.
24 kg. ಇವರೇ ಸ್ವಂತ ರೈಸನ್ನು ತಯಾರು ಮಾಡ್ತಾರೆ, ಅದನ್ನು ಅವರು ಸ್ವಂತನೇ ಮಾರಾಟ ಮಾಡ್ತಾರೆ.
ಯಾವುದೇ ಕೆಮಿಕಲ್ ಇಲ್ದಲೆ ನಾನು, ಯಾವುದೇ ಕೆಮಿಕಲ್ ಇಲ್ದಲೆ ಫರ್ಟಿಲೈಸರು ಒಂದು
ಹಾಂ,
ಕಳೆ ಔಷಧಿನೂ ಇಲ್ಲ.
ಯಾವ ಕಳೆನೇ ಔಷಧಿನೂ ಇಲ್ಲ. ಅದಕ್ಕೆ ನವಧಾನ್ಯ ಹಾಕ್ತೀವಿ ಫಸ್ಟು, ಆಮೇಲೆ ಫರ್ಟಿಲೈಸರ್ ಒಂದು ಕೊಡ್ತೀವಿ ಅಷ್ಟೇ. ಅದ್ರ ಜೊತೆ ಓರಿಕೆನ್ ಒಂದು, ಅದರಲ್ಲೇ ಫಂಗಿಸೈಡ್, ಫೆಕ್ಟಿಸೈಡ್, ಇನ್ಸೆಕ್ಟಿಸೈಡ್ ಇದೇ ಕಂಪ್ನಿ ಒಳಗಿದೆ, ಕೆರನ್ ಕಂಪ್ನಿ ಒಳಗಿದೆ. ಆ ಉತ್ಪನ್ನಗಳನ್ನು ಬಳಸಿ ನಾವು ಒಳ್ಳೆ ಇಳುವರಿ ತೆಗಿತಿದ್ದೀನಿ. ಓಕೆ, ನಮಸ್ಕಾರ.
ಧನ್ಯವಾದ.
ಧನ್ಯವಾದ.